ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. SI Vlogs Kannada YouTube ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ thank you, thank you, thank you so much. 1K ಸಬ್ಸ್ಕ್ರೈಬರ್ಸ್ನ ಮಾಡಿಕೊಟ್ಟಿದ್ದಕ್ಕೆ ನಾನು ತುಂಬಾ ಖುಷಿಯಾಗಿದ್ದೀನಿ. ಆ್ಯಂಡ್ ಇದೇ ಥರ ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ, ನಮ್ಮ ಚಾನೆಲ್ ಮೇಲೆ, ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ವೀಕೆಂಡ್ಸ್ ಅಂದಿದ ತಕ್ಷಣ ಸ್ವಲ್ಪ ಹೊರಗಡೆ ಓಡಾಡಿಕೊಂಡು ಬರೋದು ಸ್ವಲ್ಪ ಜಾಸ್ತಿನೇ. ಯಾಕಂದರೆ ಪುಟ್ಟ ಮಗು ಇರೋ ಕಾರಣ ಅವನಿಗೆ ಒಂದು ಸ್ವಲ್ಪ ವಾರ ಇಲ್ಲ ಮನೇಲೇ ಇದ್ದು ಇದ್ದು ಬೇಜಾರಾಗಿರುತ್ತೆ. ಅವನಿಗೆ ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಓಡಾಡಿಕೊಂಡು ಹೊರಗಡೆ ಆಚೆ ಕರ್ಕೊಂಡು ಹೋಗಿ ಬರ್ತೀವಿ. ಸೊ ಹೋದ ವಾರ ನಾವು ಬಂದಿರುವಂತಹ ಜಾಗ ಓರಿಯನ್ ಮಾಲ್ಗೆ. ಓರಿಯನ್ ಮಾಲಲ್ಲಿ ಅವನಿಗೆ ತುಂಬ ಇಷ್ಟ ಆಗುವಂಥ ಜಾಗ ಏನಪ್ಪ ಅಂತಂದರೆ ಅಲ್ಲಿ ಮಕ್ಕಳಿಗೆಲ್ಲ ಆಟ ಆಡುವಂಥ ಜಾಗ ಇರುತ್ತೆ. ಸೊ ಅದು ಕೂಡ ತುಂಬ ಇಷ್ಟ ಆಗತ್ತೆ. ಸೊ ಸ್ವಲ್ಪ ಹಸಿವಾಗ್ತಾ ಇತ್ತು ಅಂತ ನಾನು ಮತ್ತು ನನ್ನ ಹಸ್ಬೆಂಡು ಇಬ್ಬರು ಸೇರ್ಕೊಂಡ್ಬಿಟ್ಟು ಈ ಒಂದು ಸಬ್ವೆನ ತಗೋತಾ ಇದ್ದೀವಿ. ಈ ಸಬ್ವೆ ಅಂತೂ ಒಂದು ಸ್ಟೇಪಲ್ ಫುಡ್ ಅಂತಲೇ ಹೇಳ್ಬೋದು. ಒಂದು ಸಖತ್ತಾಗಿರುವಂಥ ಎಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡುವಂಥ ವೆಜ್ಜಿ ಡಿಲೈಟ್ ಸಬ್ವೆ ಇದು. ತುಂಬ ಟೇಸ್ಟಿಯಾಗಿ ಇರುತ್ತೆ. ನಾವು ಇಲ್ಲಿ ನೋಡ್ತಾ ಇರೋ ಹಾಗೆ ನಮಗೆ ಇಷ್ಟ ಬರುವಂಥ ಬ್ರೆಡ್ನ, ಸಾಸ್ಗಳನ್ನ ಚೂಸ್ ಮಾಡ್ಕೋಬಹುದು. ಸೊ ಅದನ್ನು ತಿನ್ಕೊಂಬಿಟ್ಟು ನಾವು ಮೇಯ್ನಾಗಿ ಬಂದಿರುವಂಥ ಕೆಲಸನ ಮಾಡೋಣ ಅಂತ kids play ಏರಿಯಾಗೆ ಇಲ್ಲಿ ಕರ್ಕೊಂಬಂದ್ವಿ. ಅವನಿಗೆ ಟ್ರೈನು ಹಾಗೆ ಬಸ್ಸು ಹಾಗೆ ಸಣ್ಣ ಪುಟ್ಟ ಕಾರ್ಗಳಿರುತ್ತಲ್ಲ, ಅದರಲ್ಲಿ ಹೋಗಬೇಕು ಅಂದರೆ ತುಂಬಾ ಇಷ್ಟ ಆಗತ್ತೆ ಅವನಿಗೆ. ಸೊ ಹಾಗಾಗಿ ಅವನು ಕೂಡ ಈ ರೀತಿಯಾಗಿ ಕೂರಿಸ್ಬಿಟ್ಟು ಆಟ ಆಡಿಸ್ಕೊಂಡು ಬರೋಣ ಅನ್ನೋದಕ್ಕೋಸ್ಕರ ಈ ರೀತಿ ನಾವು ಒಂದು ಪ್ಲೇ ಏರಿಯಾಗೆ ಕರ್ಕೊಂಬಂದ್ವಿ. ಸೊ ಈ ಓರಿಯನ್ ಮಾಲ್ಗಂತೂ ಹೇಳೋದೇ ಬೇಕಾಗಿಲ್ಲ. ಸುತ್ತ ಸಂಜೆ ಹೋದ್ರಂತೂ ಸಖತ್ತಾಗಿರುವಂಥ ವ್ಯೂ. ಓರಿಯನ್ ಮಾಲಲ್ಲಿ ಹೊಸದಾಗಿ ಏನು ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಈ ಲೇಕಲ್ಲಿ ಜೆಟ್ಸ್ಕಿ ಆಡಿಸ್ತಾರೆ. ಚಿಕ್ಕ ಮಕ್ಕಳಿಗಾಗಲಿ ಅಥವಾ ದೊಡ್ಡವ್ರಿಗೆ ಆಗಲಿ ಜೆಟ್ಸ್ಕಿನ ಆಡಿಸ್ತಾರೆ. ಯಾವ ದಿನದಲ್ಲಿ ಆಡಿಸ್ತಾರೆ ನಂಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಜೆಟ್ಸ್ಕಿನ ಆಡೋದಂತೂ ನಾನು ನೋಡಿದ್ದೀನಿ. ಸೊ ನಾವು ಹೋಗಿರುವಂಥ ದಿನ ಇರಲಿಲ್ಲ, ಹಾಗಾಗಿ ನಾವು ನನ್ನ ಹಸ್ಬೆಂಡು ಅವನನ್ನು ಬಸ್ನಲ್ಲಿ ಕರ್ಕೊಂಡು ಹೋಗಿ ಎಂಜಾಯ್ ಮಾಡ್ಕೊಂಬಂದರು. ಅವನಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಈ ರೀತಿ ಹಾಗೆ ಹೋಗ್ತಾ ಇದ್ದರೆ. ಅವನಿಗೆ ಒಟ್ಟು ತಿರುಗ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ಅಂದರೆ ತಿರ್ಗೋದು ಇನ್ the sense ಆ ಸಣ್ಣ ಪುಟ್ಟ ಕಾರ್ಗಳಲ್ಲಿ, ಬಸ್ಗಳಲ್ಲಿ ಇಷ್ಟ ಅಂದರೆ ತುಂಬ ಇಷ್ಟ ಆಗುತ್ತೆ.
ಹಾಗೆ ಮೊದಲೇ ಅಲ್ಲೆಲ್ಲ ಪುಟ್ಟ ಪುಟ್ಟ ಮಕ್ಕಳು ಬಂದಿರುತ್ತಾರೆ. ಅಲ್ಲಿ ಒಂದು ವಾತಾವರಣನೂ ತುಂಬ ಚೆನ್ನಾಗಿ ಇರುತ್ತೆ. ಸೊ ಅವನು ಕೂಡ ಅವ್ರ ಜೊತೆಗೆಲ್ಲ ಸೇರಿಕೊಂಡು ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾನೆ. ಸೊ ಇದಿಷ್ಟು ಅವನು ಬಸ್ನಲ್ಲಿ ಹೋಗಿ ಬಂದಿದ್ದಾಗಿತ್ತು. ಟಾಪ್ನಲ್ಲಿ ಕೂತ್ಕೊಂಡು ಒಂದು Orion Mall ಲೇಕ್ ವ್ಯೂ ಏನಿದೆ ಅಲ್ಲೆಲ್ಲ 2 ರೌಂಡು ಸುತ್ತಿಸ್ತಾರೆ. 100 ರುಪೀಸ್ ಪರ್ ಹೆಡ್ ಆಗಿರುತ್ತೆ. ಸೊ 100 ರುಪೀಸ್ ಕೊಟ್ಟರೆ ನಿಮಗೆ 2 ರೌಂಡು ಈ ರೀತಿಯಾಗಿ ಸುತ್ತಿಸ್ತಾರೆ. ಸೊ ಒಂದು ರೌಂಡು 2 ರೌಂಡು ಬಸ್ನಲ್ಲಿ ಅವರಪ್ಪ ಕರ್ಕೊಂಡು ಹೋಗಿ ಬಂದರು. ಸೊ ನಾನು ಅವನನ್ನು ಟ್ರೈನಲ್ಲಿ ಕರ್ಕೊಂಡು ಹೋಗಿ ಬಂದೆ. ಅದನ್ನು ಕೂಡ ತುಂಬ ಎಂಜಾಯ್ ಮಾಡ್ದ ಅವನು. ಇಲ್ಲಿ ನೋಡ್ತಾ ಇರ್ಬೋದು, ಟ್ರೈನ್ ಕೂಡ ಇದೆ. ಈ ಟ್ರೈನಲ್ಲಂತೂ ತುಂಬ ಎಂಜಾಯ್ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಇದ್ದ. ಸೊ ಅದನ್ನು ಕೂಡ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಮಕ್ಕಳಿಗೆ ಬೇಜಾರಾಗ್ತಾ ಇದ್ದರೆ ಮನೇಲಿ, ನೀವು ಏನಾದರೂ ವರ್ಕಿಂಗ್ ಇದ್ದರೆ, ಇಬ್ಬರು ಪೇರೆಂಟ್ಸ್ ಕೂಡ ವರ್ಕಿಂಗ್ ಇದ್ದರೆ, ಮಕ್ಕಳನ್ನ ಸಂಡೇಸು ಅಥವಾ ಸ್ಯಾಟರ್ಡೇಸು ನಿಮಗೆ ರಜಾ ಇದ್ದಲ್ಲಿ ಈ ರೀತಿಯಾಗಿ ಒಂದು ಔಟಿಂಗ್ನ ಕರ್ಕೊಂಬನ್ನಿ. ಮಕ್ಕಳಿಗೆಲ್ಲ ಖುಷಿ ಆಗತ್ತೆ, ಅಪ್ಪ ಅಮ್ಮನ ಜೊತೆಗೆ ಇದ್ದೀವಿ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ಹಾಗೆ ಈ ರೀತಿಯಾಗಿ ಬಂದು ನಮಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಈ ರೀತಿಯಾಗಿ ಆಟ ಆಡಿಸ್ತಾ ಇದ್ದಾರೆ ಅಂತ ಒಂದು ಯೋಚನೆ ಕೂಡ ಬರುತ್ತೆ. ಹಾಗೆ ಬ್ರೈನ್ ಡೆವಲಪ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಮಕ್ಕಳ ಜೊತೆಗೆ ಸೇರಿದ ಹಾಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಟ್ರೈನಲ್ಲಿ ಹೋಗುವಂಥ ಸಮಯ ಬಂತು. ಸೊ ನಾವು ಕೂಡ ಈ ಒಂದು ಟ್ರಿಪ್ ಆದಮೇಲೆ ನಾವು ಕೂಡ ಟ್ರೈನಲ್ಲಿ ಹೋದ್ವಿ. ಸೊ ಇವನಂತೂ ಟ್ರೈನ್ನ ಗಟ್ಟಿಗೆ ಹಿಡ್ಕೊಂಡು ಅದೆಲ್ಲಿ ಹೊರಟ್ಬಿಡುತ್ತೋ ಅಂತ ಗಟ್ಟಿಗೆ ಹಿಡ್ಕೊಂಡು ಕೂತ್ಕೊಂಡಿದ್ದ. ತುಂಬಾ ಎಂಜಾಯ್ ಮಾಡ್ದ ಆ ಒಂದು ದಿನಾನ ಅಂತಲೇ ಹೇಳ್ಬೋದು. ಅವನಿಗೆ ಆಲ್ಮೋಸ್ಟ್ ಆಲ್ ಯಾವುದಾದ್ರೂ ಮಾಲಿಗೆ ಕರ್ಕೊಂಡು ಹೋದರೆ ನಾವು ಈ ರೀತಿಯಾಗಿರುವಂಥ ಆಟಗಳನ್ನ ಆಟ ಆಡಿಸ್ತೀವಿ. ಸಣ್ಣ ಸಣ್ಣ ಬ್ಯಾಟ್ರಿ ಕಾರ್ಸ್ ಬರುತ್ತಲ್ವ, ರಿಮೋಟ್ ಕಾರ್ಸು, ಅದರಲ್ಲಿ ಕೂರಿಸಿ ಆಟ ಆಡಿಸ್ತೀವಿ. ಹಾಗೆ ಬೈಕಲ್ಲಿ ಕೂರಿಸಿ ಆಟ ಆಡಿಸ್ತೀವಿ. ಈ ರೀತಿ ಟ್ರೈನು ಬಸ್ಸಲ್ಲೆಲ್ಲ ಕೂರಿಸಿ ಆಟ ಆಡಿಸ್ತೀವಿ. ಒಟ್ಟು ಅವನಿಗೆ ಮಾಲ್ಗೆ ಕರ್ಕೊಂಬಂದರೆ ಅವನಿಗೆ ಅಂತ ಟೈಮ್ ತೆಗೆದ್ಬಿಟ್ಟು ಈ ರೀತಿಯಾಗಿ ಆಡಿಸಿದ್ರೆ ತುಂಬ ಖುಷಿ ಪಡ್ತಾನೆ. ಸೊ ಲೇಟ್ ಆಗಿತ್ತು ಅಂತ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಆ ಲೇಕ್ ವ್ಯೂ ಇರುವಂಥ ಪಾಯಿಂಟಲ್ಲಿ toscano ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಬ್ರಾಕಲಿ ಸೂಪು, ಹಾಗೆ ಕಾಂಪ್ಲಿಮೆಂಟ್ರಿಯಾಗಿ ಬ್ರೌನ್ ಬ್ರೆಡ್ ಮತ್ತು ಸಾಲ್ಸಾ ಕೊಟ್ಟಿದ್ದರು. ಹಾಗೆ ವೆಜಿಟೇಬಲ್ ಪಿಜ್ಜಾ, ಹಾಗೆ ಅರೆಬಿಟಾ ಸ್ಪೆಗೆಟಿ ತೊಗೊಂಡಿದ್ವಿ. ಎಲ್ಲ ಕೂಡ ಸಖತ್ತಾಗಿ ಇತ್ತು. ಹಾಗೆ ಇದಿಷ್ಟನ್ನು ತಿನ್ಕೊಂಡು ನಾವು ಮನೆಗೆ ಬಂದಿದ್ದಾಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಇನ್ನೊಂದು ಸಖತ್ತಾಗಿರುವಂಥ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. So until then, take care, bye bye, and thank you so much for watching this video.